ಒಂದು ಮದುವೆ ಮಂಟಪ, ಒಬ್ಬ ವರ, ಇಬ್ಬರು ವಧುಗಳು. ಹಿರಿಯರ ಸಮ್ಮುಖದಲ್ಲೇ ಒಟ್ಟೊಟ್ಟಿಗೆ ಇಬ್ಬರಿಗೆ ತಾಳಿ ಕಟ್ಟಿದ ಯುವಕ. ಈ ಘಟನೆ ನಡೆದಿರೋದು telangana ದ ಆಸಿಫಾಬಾದ್ ಜಿಲ್ಲೆಯಲ್ಲಿ. ಸೂರ್ಯದೇವ್ ಎಂಬ ಯುವಕ ತನ್ನ ಇಬ್ಬರು ಗೆಳತಿಯರನ್ನ ಒಂದೇ ಬಾರಿಗೆ ಮದುವೆಯಾಗಿರೋ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆಗ್ತಿದೆ. ಈಗಿನ ಕಾಲದಲ್ಲಿ ಯುವಕರಿಗೆ ಮದುವೆ ಆಗೋಕೆ ಒಬ್ಬ ಹುಡುಗಿ ಸಿಗೋದೇ ಕಷ್ಟ ಆಗಿದೆ. ಅಂತಹದ್ರಲ್ಲಿ ಈ ಸೂರ್ಯದೇವ್ ಅನ್ನೋ ಯುವಕ ಇಬ್ಬರು ಹುಡುಗಿಯರನ್ನ ಪ್ರೀತಿ ಮಾಡಿ ಕುಟುಂಬದವರನ್ನ ಒಪ್ಪಿಸಿ ಒಂದೇ ಮಂಟಪದಲ್ಲಿ ಇಬ್ಬರನ್ನ ಮದುವೆಯಾಗಿ ಬೇಷ್ ಎನ್ಸ್ಕೊಂಡಿದ್ದಾನೆ. ಕುಟುಂಬ ಮತ್ತು ಸ್ಥಳೀಯ ಸಮುದಾಯದ ಸಂಪೂರ್ಣ ಬೆಂಬಲದೊಂದಿಗೇನೆ ಇಬ್ಬರು ಯುವತಿಯರಿಗೆ ಮಾಂಗಲ್ಯ ಧಾರಣೆ ಮಾಡಿದ್ದಾನೆ. ಇನ್ನು ಈ ಸೂರ್ಯದೇವ್ ತನ್ನ ಅಕ್ಕಪಕ್ಕದ ಗ್ರಾಮಗಳ ಇಬ್ಬರು ಯುವತಿಯರಾದ ಲಾಲ್ ದೇವಿ ಮತ್ತು ಜಲ್ಕರ್ ದೇವಿ ಎಂಬುವರನ್ನ ಪ್ರೀತಿ ಮಾಡ್ತಾ ಇದ್ದ. ಈ ವಿಚಾರ ತಿಳಿದ ಗಿರಿಜನ ಸಮುದಾಯದ ಹಿರಿಯರು ಹಾಗೂ ಗ್ರಾಮಸ್ಥರು ಮಧ್ಯಪ್ರವೇಶಿಸಿ ಇಬ್ಬರು ಮಹಿಳೆಯರ ಕುಟುಂಬದವರೊಂದಿಗೆ ಮಾತುಕತೆ ನಡೆಸಿದ್ರು. ಪರಸ್ಪರ ಒಪ್ಪಂದದ ನಂತರವೇ ಈ ಮೂವರ ಮದುವೆಯ ಮೂಲಕ ತಮ್ಮ ಸಂಬಂಧಕ್ಕೆ ಅಧಿಕೃತ ಮುದ್ರೆಯನ್ನ ಒತ್ತಿದ್ರು. ಇನ್ನು ತಮ್ಮ ಹಿರಿಯರ ಆಶೀರ್ವಾದದೊಂದಿಗೇನೆ ಮದುವೆಯ ಆಮಂತ್ರಣ ಪತ್ರಿಕೆಗಳನ್ನ ಮುದ್ರಿಸಿ ಸಾಂಪ್ರದಾಯಿಕ ಬುಡಕಟ್ಟು ಪದ್ಧತಿಯಂತೆ ಗುರುವಾರ ವಿವಾಹ ನೆರವೇರಿಸಲಾಯಿತು. ಇನ್ವಿಟೇಷನ್ನಲ್ಲಿ ಇಬ್ಬರು ವಧುಗಳ ಹೆಸರನ್ನ ನಮೂದಿಸಲಾಗಿದೆ. ನವ ದಂಪತಿಗಳು ಸೌಹಾರ್ದಯುತವಾಗಿ ಒಟ್ಟಿಗೆ ಬಾಳುವುದಾಗಿ ಪರಸ್ಪರ ಒಪ್ಪಿಕೊಂಡು ಹಸೆಮಣೆ ಏರಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಈ ಅಪರೂಪದ ಮದುವೆ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಿವೆ. ಹಲವರು ತಮ್ಮ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ ಈ ಮದುವೆಯ ಇನ್ವಿಟೇಷನ್, ಫೋಟೋಸ್, ವಿಡಿಯೋಸ್ಗಳನ್ನ ಹಂಚ್ಕೊಳ್ತಿದ್ದಾರೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.